ನಮ್ಮ ಜೊತೆ ದೊಡ್ಡ ಮನೆ yuva rajkumar yuva rajkumar sir ಇದ್ದಾರೆ. ಫಸ್ಟ್ ಟೈಮ್ ಗಾಂಧಿನಗರದಲ್ಲಿ ಕಟ್ಔಟ್ ಹಾಕಿಸ್ತಾ ಇದ್ದೀರಾ. ಫ್ಯಾನ್ಸ್ ಎಲ್ಲ ಸದಾಶಿವನಗರ.
ಎ ಕೆ ಫಾರ್ಟಿ ಸೆವೆನ್ ಹೆಂಗೆ ಅಂತ
ಈ ಗುರುವಿಂದ ಯುವ ಯಾವಾಗ ಆಯ್ತು, ಏನಕ್ಕಾಯ್ತು ಅಂತ ಸರ್?
ಅಲ್ಲ, ಅಪ್ಪು ಸರ್ ಒಂದು ಸ್ಟಂಟ್ಸ್ಗೆ is an icon. Mahendra Singh Dhoni ಅವ್ರು ಹೇಳಿದ್ನು, ನಾನು ಒನ್ ಶಾಟಲ್ಲೇ ಕಾರ್ ಗ್ಲಾಸ್ ಹೊಡೆದಿದ್ದು, ಒನ್ ಮೋರ್ ಇಲ್ಲ ಅದು.
ನಿಮಿಷ ಯೋಚನೆ ಮಾಡಿದ್ವಿ, ಯೋಚನೆ ಮಾಡೋದೆಲ್ಲ ಹಾಕ್ಬೇಡಿ. ನಂದು ಸಪ್ತಮಿದು ಆಲ್ಮೋಸ್ಟ್ ಸೇಮ್ ಏಜು. ರೊಮ್ಯಾನ್ಸ್ನ ಯಾವ ಥರ ಪೋರ್ಟ್ರೇ ಮಾಡಬೇಕು,
ಶಿವಣ್ಣಂಗೆ ಮಾಡಲೇಬೇಕು ಆ್ಯಂಡ್ ಅದೊಂದು ಬೇರೆ ಥರದ ಸಿನಿಮಾ ಆಗಬೇಕು.
ಯುವ ರಣಧೀರ ಕಂಠೀರವ ನನಗೆ ತುಂಬ
ಯುವ ಟು ಸಿನಿಮಾ ಬರುತ್ತಾ? ಮಿಡ್ ನೈಟ್ ಶೋಸ್ ಮತ್ತೆ ಇಲ್ಲ ಅರ್ಲಿ ಮಾರ್ನಿಂಗ್ ಓಪನ್ ಮಾಡ್ತೀರಾ ಇಲ್ವಾ? ಆ್ಯಕ್ಟಿಂಗ್ ಮಾಡಿ ಎಲ್ಲ ಒಂದು ಸೊನ್ನೆ ಮಾಡಿ ತೋರಿಸ್ಬೇಕು.
ಚೆನ್ನಾಗಿತ್ತು, ಸೂಪರ್, ಖುಷಿ ಆಯಿತು. ಹೆಸರು ನೆನಪಿದೆಯಲ್ಲ?
ಹಾಯ್ ಹಲೋ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ I insider. ನಾನು ನಾಗಭಟ್ ಮಾತಾಡ್ತಾ ಇದ್ದೀನಿ. ಓಕೆ, ಇವತ್ತು ನಮ್ಮ ಜೊತೆ ದೊಡ್ಡ ಮನೆ yuva rajkumar yuva rajkumar sir ಇದ್ದಾರೆ. ಹಾಯ್ ಸರ್, ನಮಸ್ತೆ.
ಹಾಯ್, ನಮಸ್ಕಾರ.
ಹಾಗೆ ನಮ್ಮ ಹೆಮ್ಮೆಯ ನಿರ್ದೇಶಕರು, ಬ್ಯಾಕ್ ಟು ಬ್ಯಾಕ್ ಹಿಟ್ ನಿರ್ದೇಶಕರು ಅಂತಲೇ ಫೇಮಸ್ ಆಗಿರ್ತಕ್ಕಂಥ ಸಂತೋಷ್ ಆನಂದರಾಮ್ ಸರ್ ಇದ್ದಾರೆ.
ನಮಸ್ತೆ, ನಮಸ್ತೆ ಗುಬ್ಬಿ ಅವರೇ, ನಮಸ್ತೆ.
ಸರ್, ಫಸ್ಟ್ ಕಾರ್ಯಕ್ರಮಕ್ಕೆ ಸ್ವಾಗತ ಇಬ್ಬರಿಗೂ.
Thank you.
ಖುಷಿ ಆಗ್ತಿದೆ ಇಬ್ಬರೂ ಒಟ್ಟಿಗೆ.
Thank you.
ನಮಗೂ ಖುಷಿ ಆಗ್ತಿದೆ. ನಿಮ್ಮ ಚಾನಲ್ಲು ಅತಿ ಕಡಿಮೆ ಸಮಯದಲ್ಲಿ ಏಳು ಲಕ್ಷ ಸಬ್ಸ್ಕ್ರೈಬರ್ಸ್ ಹೊಂದಿರುವಂಥ ಚಾನಲ್ ಆಗಿರೋದು, ಮತ್ತು ನಿಮ್ಮ ನಗು ಮುಖ ಎಲ್ಲವೂ ನಮಗೆ ಕಂಫರ್ಟ್ ಆಗಿದ್ದೀವಿ, ಖುಷಿಯಾಗಿದ್ದೀವಿ.
Sir thank you sir. Sir, ಮೊದಲಿಗೆ ನಿಮ್ಮ
ಎಸ್,
ಫಸ್ಟ್ ಟೈಮ್ ಗಾಂಧಿನಗರದಲ್ಲಿ ಕಟ್ಔಟ್ ಹಾಕಿಸ್ತಾ ಇದ್ದೀರಾ. ಫ್ಯಾನ್ಸ್ ಎಲ್ಲ Sadashivanagar A K forty seven ಅಂತ ಬಿಡ್ಕೊಟ್ಟಿದ್ದಾರೆ. ಎಷ್ಟು ಖುಷಿ ಇದೆ ಕಟ್ಔಟ್ ಬೀಳ್ತಾ ಇರೋದಕ್ಕೆ ಮತ್ತು ಆ ಬಿಡ್ತಿಗೆ ಎಲ್ಲ ಏನು ಹೇಳ್ತೀರಾ
ನಾನು ಫಸ್ಟ್ ಅದು ಎ ಕೆ ಫಾರ್ಟಿ, ನಾನು ಏನಪ್ಪ ಎ ಕೆ ಫಾರ್ಟಿ ಸೆವೆನ್ ಹೆಂಗೆ ಅಂತ ತುಂಬ ಖುಷಿ ಆಗ್ತಿದೆ. ಡೆಫಿನೆಟ್ಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಸುಮಾರು ವರ್ಷದ ಕನಸು ಕೊನೆದಾಗಿ ಇವಾಗ ರಿಲೀಸಿಗೆ ಹತ್ರ ಬಂದಿದ್ದೀವಿ. ಆ್ಯಂಡ್ ಎಲ್ರಿಗೂ ಎಂಟರ್ಟೈನ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಕೊನೆದಾಗಿ ನೋಡಬೇಕು ಈ ಜನ ಎಷ್ಟು ಇಷ್ಟಪಡ್ತಾರೆ ವಾಟ್, ನಾನು ತುಂಬ ಖುಷಿಯಾಗಿದ್ದೀನಪ್ಪ.
ಸರ್? ದೊಡ್ಡ ಮನೆಯವ್ರನ್ನ ಡೆಬ್ಯೂ ಮಾಡಿಸ್ತಾ ಇದ್ದೀರಾ ಯುವ ಸರ್ನ, ಎಷ್ಟು ಜವಾಬ್ದಾರಿ ಇದೆ, ಎಷ್ಟು ಖುಷಿ ಇದೆ
ಜವಾಬ್ದಾರಿ ಹಂಡ್ರೆಡ್ ಪರ್ಸೆಂಟ್ ನೀವು ಹೇಳ್ದಂಗೆ ಇದ್ದು ಅದು ಅದು ನಮ್ಮ ಜೊತೆನೇ ಇತ್ತದು ಯಾವಾಗಲೂ ಮೈಂಡಲ್ಲಿ. ಖುಷಿನೂ ಅಷ್ಟೇ ಇದೆ, ಯಾಕಂದರೆ Guru is a very promising actor, fighter, dancer. ಆಮೇಲೆ ಅವರಲ್ಲೂ ಆ ಕಮಿಟ್ಮೆಂಟ್ ಇದ್ದಿದ್ರಿಂದನೇ ಇವೆಲ್ಲ ಸಾಧ್ಯ ಆಗಿದ್ದು. ಈಗ ಹೊಂಬಾಳೆ ಫಿಲಮ್ಸ್ ಮುಂದೆ ಬಂದಿದ್ದಾಗಲಿ ಅಥವಾ ನಾನು ಕಾನ್ಫಿಡೆಂಟಾಗಿ ಮುಂದೆ ಬರೋಕ್ಕೆ ಕಾರಣನೇ ಗುರುವಿನಲ್ಲಿ ಆ ಸತ್ವ ಇದೆ, ಒಂದು ಶಕ್ತಿ ಇದೆ ಅಂತಾನೆ. ಇಲ್ಲಾಂದರೆ ನಮಗೂ ಆ ಧೈರ್ಯ ಬರ್ತಿರ್ಲಿಲ್ವೋ ಏನೋ. ಸೊ ಗುರುವಲ್ಲ ಆ ಪೊಟೆನ್ಷಿಯಲು ಮತ್ತು ಆ ಪ್ರಾಮಾಣಿಕತೆ, ಹಾರ್ಡ್ ವರ್ಕಿಂಗ್ ನೇಚರು, ಆ ಡೌನ್ ಟು ಅರ್ತ್ ನೇಚರ್ ಏನಿದೆಯಲ್ಲ, ಸೊ ಅದು ಎಲ್ಲವೂ ಸೇರಿ ಈ ಒಂದು ಅವಕಾಶನ ಕ್ರಿಯೇಟ್ ಮಾಡ್ತು. ಮತ್ತು ಅದನ್ನು ನಾವೆಲ್ಲರೂ ನಮ್ಮ ಹಾರ್ಡ್ ವರ್ಕು, ನಮ್ಮ ಶ್ರಮ, ಇಡೀ ತಂಡದ ಒಂದು ಶ್ರಮದಿಂದ ಇವತ್ತದು ಒಳ್ಳೆಯ ಒಂದು ಪ್ರಾಡಕ್ಟ್ ಪ್ರಾಡಕ್ಟಾಗಿ ನಿಮ್ಮ ಮುಂದೆ ಬರ್ತಾ ಇದೆ ಯುವ.
ಸರ್? ಯುವ ಸರ್, ಇನ್ನೊಂದು ಏನಂದರೆ ನಿಮ್ಮಲ್ಲಿ ಅಪ್ಪು ಸರ್ನ ನೋಡ್ತಾ ಇದ್ದಾರೆ ಎಲ್ಲ ಫ್ಯಾನ್ಸ್ ಕೂಡ.
ಹ್ಞೂ
ನಿಮ್ಮಲ್ಲಿ ಕೆಲವೊಂದು ಈ ಟ್ರೈಲರಲ್ಲಿ ಬಂದಿರತಕ್ಕಂಥ ಒಂದು ಫೈಟ್ ಸೀಕ್ವೆನ್ಸಸ್ ಅಲ್ಲಿ ಕೂಡ ಸೇಮ್ ಅಪ್ಪು ಸರ್ ತಾನೇ ಬಂದಿದೆ ಅಂತ, ಅದು ನಿಮಗೆ ಎಷ್ಟು ಜವಾಬ್ದಾರಿ ತಂದ್ಕೊಂಡ್ಬಿಟ್ಟಿದೆ ಅಂತ?
ನಾನು ಅಂದರೆ ಈ ಥರ ವಿಷಯ ಕೇಳೋದೇ ಸಖತ್ ಖುಷಿ ನನಗೆ. ಅಂದರೆ ನನ್ನ ಅಂಥವ್ರಿಗೆ ಕಂಪೇರ್ ಮಾಡ್ತಿದ್ದಾರೆ ಅಂದ್ರೇ ಸಖತ್ ಖುಷಿ ಆಗುತ್ತೆ. ಆ್ಯಂಡ್ ನಾನು ಚಿಕ್ಕ ವಯಸ್ಸಿಂದ ಅವ್ರು ನೋಡ್ಕೊಂಡು ಬಂದಿದ್ದು, ಅವ್ರು ಫೈಟ್ಸ್ ಮಾಡೋದು, ಡ್ಯಾನ್ಸ್ ಮಾಡೋದು, ಲೈಕ್ ನನಗೆ ಸಿಕ್ಕಾಪಟ್ಟೆ ದೊಡ್ಡ ಇನ್ಸ್ಪಿರೇಷನ್ ಅದು. ಆ್ಯಂಡ್ ಒಂದೇನಂದರೆ ಜನ ಅದು ತೋರಿಸಿರೋ ಪ್ರೀತಿ, ಅವ್ರ ಮೇಲೆ ಎಷ್ಟು ಪ್ರೀತಿ ತೋರಿಸ್ತಿದ್ದಾರೆ, ಆ ಪ್ರೀತಿ ನನಗೂ ಒಂಚೂರು ಸಿಗ್ತಿದೆಯಲ್ಲ ಅನ್ನೋದು ನನಗೆ ಸಖತ್ ಖುಷಿ.
ಸೊ ಇನ್ನೊಂದು ನಿಮಗೆ ಏನಂದರೆ ಈ ಗುರುವಿಂದ ಯುವ ಯಾವಾಗಾಯ್ತು, ಏನಕ್ಕಾಯ್ತು ಅಂತ ಸರ್? ಯಾಕಂದರೆ ತುಂಬ ಚೆನ್ನಾಗಿದೆ ಹೆಸರು ಯುವ, ಹೆಂಗು ಯುವ ರಾಜಕುಮಾರ, ರಾಜಕುಮಾರ ಅಂದರೆ ಚಿಕ್ಕ ಮಕ್ಳಿಗೂ ರಾಜ್ಕುಮಾರ ಅಂತ ಆ ನೇಮ್ ಸಖತ್ತಾಗಿ ಬಂದಿದೆ. ಗುರುವಿಂದ ರಾಜ yuva rajkumar ಯಾವಾಗಾಯ್ತು?
ಚಿಕ್ಕ ವಯಸ್ಸಲ್ಲಿ ನನ್ನ ಗುರು ಅಂತ ಹಂಗೆ ಹೆಸ್ರು. ಅಂದರೆ ಜನರಲಿ ಎಲ್ಲರೂ ಡೇ ಟು ಟೈಮ್ ನೋಡಿಕೊಂಡು ಅಕ್ಷರ ನೋಡ್ಕೊಂಡಿರ್ತಾರೆ. ನನ್ನ ಚಿಕ್ಕ ವಯಸ್ಸಿಂದ ಗುರು ಅಂತಲೇ ಕರೆಯೋಕ್ಕೆ ಶುರು ಮಾಡಿದೆ, ಅದು ಗುರು ರಾಜ್ಕುಮಾರ್ ಅಂತಲೇ ಆಯಿತು. ಆ್ಯಂಡ್ ಹೆಸರು ಬದಲಾಯಿಸೋದು ಬರೀ ನಮ್ಮ ಕುಟುಂಬದ ಅಂತ ಅಲ್ಲ, ಸಿನಿಮಾ ಇಂಡಸ್ಟ್ರಿಲಿ ಜನರಲಿ ಪ್ರೊಫೆಷ್ನಲ್ ಆಗಿ ಹೆಸರನ್ನ ಬದಲಾಯಿಸ್ತಾರೆ. ಆ್ಯಂಡ್ ಅದನ್ನೇ ನಾವು ಫಾಲೋ ಮಾಡ್ಕೊಂಡ್ಬಂದ್ವಿ. ಸೊ ಈ ಸಿನಿಮಾ ಇಂಡಸ್ಟ್ರಿಗೆ ನನ್ನ ಎಂಟ್ರಿ ಆಗೋಕ್ಕೆ ಮುಂಚೆ ಅದೊಂದು ಡಿಸ್ಕಷನ್ ಮನೇಲಾಗಿ ಪ್ರತಿಯೊಬ್ಬರು ಹೇಳಿದ್ದು ಕೇಳಿಕೊಂಡು ಸಿನಿಮಾ ಇಂಡಸ್ಟ್ರಿಗೆ ಯಾವ ಹೆಸರು ಅಂತ ಹೊಸದಾಗಿ ಒಂದು ಹೆಸರಿಂದ ಬಂದರೆ ಚೆನ್ನಾಗಿರುತ್ತೆ ಅಂದ್ಕೊಂಡು ನೋಡಿದಾಗ ಯಾವ ಅಕ್ಷರ ಕೊಟ್ಟರು, ಸುಮಾರು ಚರ್ಚೆ ಎಲ್ಲ ನಡೆದು ರಾಜ್ಕುಮಾರ್ ಅನ್ನೋದು ಇದ್ದೇ ಇತ್ತಲ್ಲ, ಸೊ ಅದು ಯುವ yuva rajkumar ಕೊಟ್ಕೊಂಡು ಬಂದಿದೆ.
ಸೊ ಇನ್ನೊಂದು ನಿಮಗೆ ಏನಪ್ಪ ಅಂದರೆ ಜನಗಳು ಕೇಳಿರೋದು ಕೆಲವೊಂದು ಸೀಕ್ವೆನ್ಸ್ಗಳು ಅಪ್ಪು ಸರ್ ಥರ ಮಾಡಿದರೆ ನೋಡೋಕೆ ಖುಷಿ ಆಗುತ್ತೆ ಅಂತ. ಅಂದರೆ ಸೀಕ್ವೆನ್ಸ್ ಫೈಟ್, ಅದರಲ್ಲಿ ಫೈಟ್ ಸೀಕ್ವೆನ್ಸ್ ಕಾರ್ ಒಳಗಡೆ ಹೋಗಿ ಇದಾಗ ಟ್ರೈಲರಲ್ಲಿ ಅದು ಯಾಕೆ ಇಟ್ಟಿದ್ದು ಅಂತ.
ಅದು ಸ್ಕ್ರಿಪ್ಟ್ ಅದು. ಅಂದರೆ ನೀವು ಆ ಸೀಕ್ವೆನ್ಸ್ ಸಿನಿಮಾಲ್ ನೋಡಿದಾಗ ಅರ್ಥ ಆಗುತ್ತೆ, ಅಷ್ಟು ದೊಡ್ಡ ಅಗ್ರೆಷನ್ ಇರುತ್ತೆ ಆ ಆ ಪರ್ಟಿಕ್ಯುಲರ್ ಆ ಚೇಸು ಆ್ಯಕ್ಷನ್ಗೆ ಒಂದು ದೊಡ್ಡ ಬರ್ಸ್ಟ್ ಔಟ್ ಇದೆ ಸಿನಿಮಾ ಒಳಗಡೆ. ಸೊ ಅದನ್ನು ಅಷ್ಟು ಅಗ್ರೆಸಿವ್ ಆಗಿ ಪ್ರೆಸೆಂಟ್ ಮಾಡ್ಬೇಕಂದ್ರೆ ಈ ಥರ ಓವರ್ the top moves ಇರಬೇಕು. ಆ ಕ್ಲಾ ಕಾರ್ ಗ್ಲಾಸ್ ಕ್ರ್ಯಾಶ್ ಮಾಡೋದಾಗಲಿ, ಆ ಥರ ಹೊಡೆಯುವಾಗ ಅಷ್ಟು ಎಫೆಕ್ಟಿವ್ ಆಗಿ ಹೊಡಿಬೇಕು. ಆಮೇಲೆ ಅಪ್ಪು ಸರ್ ಒಂದು ಸ್ಟಂಟ್ಸ್ಗೆ is an icon, ಅದು ಇಲ್ಲ ಅಂತಲ್ಲ. ನೀವು ಸೌತಲ್ಲೇ ಯಾವ ಹೀರೋ, ರವಿವರ್ಮ ಅವರು ಎಷ್ಟೋ ಕಡೆ ಹೇಳಿದ್ದಾರೆ, ಆಮೇಲೆ ನಮ್ಮ ನಾವುಗಳು ಅದನ್ನು ಅಬ್ಸರ್ವ್ ಮಾಡಿದ್ದೀವಿ.
ಸರ್ ಕೂಡ ವಿಡಿಯೋ ಮಾಡಿ ಹಾಕ್ತಿದೆ ಎಷ್ಟೊಂದು.
ಸೊ ಅಪ್ಪು ಸರ್ ಈವನ್ ಕೋವಿಡಲ್ಲಿ ಅವ್ರು ಮಾಡ್ತಾ ಇದ್ದ ಫಿಟ್ನೆಸ್ ವಿಡಿಯೋಗೆ ಧೋನಿ ಅವರು ಕೂಡ ಫೋನ್ ಮಾಡಿದ್ರು. ಸೊ ಅವತ್ತು ನಾನು ಅವ್ರ ಜೊತೆಗೆ ಯಾವುದೋ ಒಂದು ವಿಷಯಕ್ಕೆ ಸೇರಿದಾಗ ಧೋನಿ ಅವರು ಫೋನ್ ಮಾಡಿ ಅವರು ಸಡನ್ನಾಗಿ ಎದ್ದೋದ್ರು ಪಕ್ಕದಲ್ಲಿ. ಸೊ ಏನು ಅಂದರೆ ಅವ್ರ ಕಾಮನ್ ಫ್ರೆಂಡು ಧೋನಿ ಅವ್ರ ಕಾಮನ್ ಫ್ರೆಂಡು ಒಬ್ಬರೇ. ಸೊ ಅವ್ರ ಕಾಮನ್ ಫ್ರೆಂಡು ಧೋನಿ ಅವ್ರ ಮನೆ ಬಂದಿದ್ರಂತೆ ಧೋನಿ ಅವ್ರ ಮನೆಗೆ. ಆಗ ಈ ವರ್ಕೌಟ್ ವೀಡಿಯೋಸ್ ನೋಡಿ ಅವರು, ಇಲ್ಲ ನೀವು ತುಂಬ ಇನ್ಸ್ಪೈರ್ ಮಾಡ್ತಾ ಇದ್ದೀರಾ ಆ್ಯಂಡ್ what wonderful ಆಗಿದೆ ಅದು, ಸೊ ನಮಗೆಲ್ಲರಿಗೂ ಇನ್ಸ್ಪಿರೇಷನ್ ಅದು ಅಂತ ಮಹೇಂದ್ರ ಸಿಂಗ್ ಧೋನಿ ಅವರು ಹೇಳಿದ್ನು ನಾನು ಕೇಳಿದ್ದೀನಿ, ಪಕ್ಕದಲ್ಲಿ ನಿಂತ್ಕೊಂಡು ನಾ ವಿಟ್ನೆಸ್ಡ್ it. So ಆ ಥರ ಒಬ್ಬ ಮಹಾನ್ ಒಂದು ಆ ಕುಸ್ತಿ ಪಟು ಆಗಿರ್ಬೋದು, ಅಥ್ಲೆಟ್ ಅನ್ಬೋದು, ಅಥ್ಲೆಟ್ ಬಾಡಿ ಅವ್ರದ್ದು, ಆ ರಿಫ್ಲೆಕ್ಸು, ಆ ಫ್ಲೆಕ್ಸಿಬಿಲಿಟಿ, ಆ ಸ್ಟ್ರೆಚಸ್ ಅವ್ರು ಮಾಡ್ತಾ ಇದ್ದಿದ್ದು. ಐದು ಸಾವಿರ ಸ್ಕಿಪ್ಪಿಂಗ್ ಮಾಡೋರು ಅವರು ಅಟ್ ಎ ಸ್ಟ್ರೆಚ್. ಆಮೇಲೆ ಈ ಹೈ ಇಂಟೆನ್ಸಿಟಿ ವರ್ಕೌಟ್ ಅಂತಾರೆ, ಅದನ್ನೆಲ್ಲ ಸಾಧ್ಯನೇ ಇಲ್ಲ ನೀವು ಆ ಥರ ನೋಡೋದು. ಸೊ ಅಂಥವ್ರು ಸ್ಟಂಟ್ಸು ಮಾಡಿದಾಗ ನನಗೆ ತುಂಬ ಆಸೆ ಇತ್ತು ಗುರು ಅವ್ರ ಥರ ಒಂದು ಎರಡು ಮೂರು ಶಾಟ್ ಹೊಡಿಬೇಕು ಅನ್ನೋದು. ಅದು ಅಲ್ಲಿ ಕಥೆಯಲ್ಲೂ ಕೂಡ ಬಂತು. ಆಮೇಲೆ ಗುರುನೂ ಚೆನ್ನಾಗಿ ಅದನ್ನ ಪ್ರಾಕ್ಟೀಸ್ ಮಾಡಿದ್ರು, ಅವ್ರಿಗೂ ಈಸಿ ಅನಿಸ್ತದು. ಪ್ರಾಬ್ಲಿ ಅದು ಅಪ್ಪು ಸರ್ ಇನ್ಸ್ಪಿರೇಷನ್ ಎಲ್ರಿಗೂ ಇದ್ದಂಗೆ ಗುರುಗೂ ಇದೆ ಅನ್ಸುತ್ತೆ.
ಖಂಡಿತ ಆಯಿತು.
ಸೊ ಸ್ಟಂಟ್ಸ್ ಅನ್ನೋದು he was very easy. ಸ್ಟಂಟ್ಸ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಕಸರತ್ತು ಮಾಡಿದ್ದಾರೆ ಸರ್ ತೆರೆಯಿಂದ ಕೂಡ.
ಒನ್ ಶಾಟಲ್ಲೇ ಕಾರ್ ಗ್ಲಾಸ್ ಹೊಡೆದಿದ್ದು, ಒನ್ ಮೋರ್ ಇಲ್ಲ, ಅದು ಫಸ್ಟ್ ಶಾಟೇ ಹೊಡೆದ್ರು. ಸೊ ಆ ನಿಟ್ಟಿನಲ್ಲಿ ನೋಡಿದಾಗ I think ಅವರು ತುಂಬ ಆ್ಯಕ್ಷನಲ್ಲಿ ತುಂಬ ಟ್ರೆಂಡಾಗಿ ಬಂದಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ಇನ್ನೂ ಅದರ ಎಕ್ಸ್ಪ್ಲೋರೇಷನ್ ಆಗಬೇಕು, ಆಗತ್ತೆ ಅಂತ ನಾನು ನಂಬಿದ್ದೆ.
ಅದಕ್ಕೆ ನೀವು ಎಷ್ಟು ತೆರೆಯಿಂದ ಕಸರತ್ತು ಮಾಡಿದ್ದೀರಾ ಸರ್, ಅಂದರೆ ಪ್ರಾಕ್ಟೀಸ್ ಮಾಡಿದ್ದೀರಾ?
ನನ್ಗೆ ಸ್ಟಂಟ್ಸು ಡಾನ್ಸ್ ಅಂದರೆ ಫಸ್ಟಿಂದಾನೇ ಇಷ್ಟ. ಆ್ಯಂಡ್ ಅದನ್ನು ಸರ್ ಹೇಳ್ದಂಗೆ ಚಿಕ್ಕಪ್ಪ ನಂಗೆ ಸಿಕ್ಕಾಪಟ್ಟೆ ದೊಡ್ಡ ಇನ್ಸ್ಪಿರೇಷನ್. ಯಾಕಂದರೆ ಅವರು ಸಿನಿಮಾಗೆ ಮನೇಲಿ ಪ್ರಾಕ್ಟೀಸ್ ಮಾಡ್ತಿದ್ದ ನಾನು ನೋಡಿದ್ದೆ, ಚಿಕ್ಕ ವಯಸ್ಸಿಂದ ನಾನು ನೋಡ್ಕೊಂಡು ಬಂದಿದ್ದೆ. ಅದೇ ಥರ ನನಗೂ ಪರ್ಫೆಕ್ಷನ್ ಬರಬೇಕು ಅನ್ನೋದಕ್ಕೆ ನಾನು ತುಂಬ ಪ್ರಾಕ್ಟೀಸ್ ಮಾಡಿದೆ. ಆ್ಯಂಡ್ ನನಗೇನಂದರೆ ಸ್ಟಂಟ್ಸ್ ಮಾಡೋದು ಖುಷಿ ನನಗೆ, ಮಾಡ್ತಾ ಇದ್ರೆ ಒಂಥರ ಅದೇನೋ ಒಂದು ಎನರ್ಜಿ ಬರುತ್ತೆ. ಸೊ ಪ್ರಾಕ್ಟೀಸ್ ಮಾಡಿದೆ. ಆ್ಯಂಡ್ ಈ ಫಿಲ್ಮ್ಗಂತನೂ ಅರ್ಜುನ್ ಮಾಸ್ಟರ್ ಸಿಕ್ಕಾಪಟ್ಟೆ ಟ್ರೈನ್ ಮಾಡಿದ್ರು ನನ್ನ. ಇವತ್ತು ನೀವೇನೇ ನೋಡ್ತೀರಾ definitely Santosh sir Arjun master collaborate ಆಗಿ ಎಫರ್ಟ್ ಹಾಕಿ ನನಗೆ ಹೇಳ್ಕೊಟ್ಟಿದ್ದಕ್ಕೆ ಅಷ್ಟು ಬರ್ತಾ ಇದೆ.
ಸರ್, ಇನ್ನೊಂದು ಕವಿತೆ ಕವಿತೆ ಸಾಂಗಲ್ಲಿ ಸಾಂಗ್ ನೋಡಿದ್ವಿ, ತುಂಬ ಅದ್ಭುತವಾಗಿ ಬಂದಿದೆ.
ಹ್ಞೂ Thank you.
First time ಇವಾಗ ಸಪ್ತಮಿ ಮೇಡಮ್ ಆಲ್ರೆಡಿ ಸಿನಿಮಾ ಮಾಡಿದರು, ಅದ್ರ ಜೊತೆ ನೀವು ಮಾಡಿದ್ರಿಂದ ಹೆಂಗಿತ್ತು ಕೋಆರ್ಡಿನೇಷನ್ ಅಂತ?
ಹೌದು, ಒಂದೇನಂದರೆ ಆ ಸಾಂಗ್ ನಾವು ಶೂಟ್ ಮಾಡಿದ್ದು ಲೇ ಲಡಾಖಲ್ಲಿ. ಫಸ್ಟ್ ಆಫ್ ಆಲ್ ಅಲ್ಲಿ ಆ ಜಾಗ ನೋಡೋಕ್ಕೆ ಸಖತ್ ಬ್ಯೂಟಿಫುಲ್ಲು. ಲೈಕ್ ಏನು ಪ್ರಪಂಚ ಎಷ್ಟೇ ಸುತ್ತರೂ ಅಷ್ಟು ಸುಂದರವಾದ ಜಾಗನೇ ಇಲ್ಲ ಅಂತ ಅನಿಸುತ್ತೆ. ಆ್ಯಂಡ್ ಚಳಿ ಇತ್ತು, ಹೈ ಆಲ್ಟಿಟ್ಯೂಡ್ ಇತ್ತು, ಉಸಿರಾಡೋಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಆ್ಯಂಡ್ ಸಾಂಗ್ ತುಂಬ ಚೆನ್ನಾಗಿ ಬಂದಿತ್ತು. ಸಾಂಗ್ ನನಗೆ ತುಂಬ ಇಷ್ಟ ಆಗಿತ್ತು ಸಾಂಗು. ಆ್ಯಂಡ್ ಸಪ್ತಮಿ ಏನಂದರೆ ನಂದು ಸಪ್ತಮಿದು ಆಲ್ಮೋಸ್ಟ್ ಸೇಮ್ ಏಜು, ಒಳ್ಳೆ ಫ್ರೆಂಡ್ಸ್ ನಾವು. ಫಿಲಿಮಲ್ಲೂ ಕಾಲೇಜ್ ಕ್ಯಾರೆಕ್ಟರ್ ಮಾಡಿದಾಗ ಮಾಡೋಕ್ಕೆ ತುಂಬ ಈಸಿ ಆಯಿತು. ಆ್ಯಂಡ್ ಅವರು ಎಕ್ಸ್ಪೀರಿಯನ್ಸ್ ಇರೋ ಆ್ಯಕ್ಟ್ರೆಸ್ಸು, ಸೊ ನನಗೆ ಕಂಫರ್ಟಬಲ್ ಆಗಿತ್ತು. ಆ್ಯಂಡ್ ಪ್ರತಿಯೊಂದಕ್ಕೂ ನಾವು ರಿಹರ್ಸಲ್ಸ್ ಮಾಡಿದ್ವಿ. ಸೊ ರಿಹರ್ಸಲ್ಸ್ ಮಾಡೋದ್ರಿಂದ ಆ್ಯಕ್ಟ್ ಮಾಡೋಕ್ಕೆ ತುಂಬ ಚೆನ್ನಾಗಿತ್ತು.
ಸರ್, ಒಂದು ನಟರಿಗೆ ಆ್ಯಕ್ಟಿಂಗ್ ಆ್ಯಕ್ಷನ್ ಮಾಡ್ಬೋದಂತೆ, ರೊಮ್ಯಾಂಟಿಕ್ ಸೀನ್ ಮಾಡೋಕೆ ಕಷ್ಟ ಅಂತ ಕೆಲವೊಬ್ರು ನಟರು ಹೇಳಿದ್ದಾರೆ, ನಿಮಗೆ ಹೇಗೆ ಅನ್ನಿಸ್ತು ಸರ್?
ಅಲ್ಲ, ನನಗೇನು ಅನಿಸ್ತು ಬಿಡು, ನಿಮಗೆ ನೋಡಿದಾಗ ನಿಮಗೇನು ಅನಿಸ್ತು?
ಸರ್ ಅಲ್ಲ ಅಲ್ಲ ನಿಮಗೆ ಕಷ್ಟ ಅನ್ನಿಸ್ತಾ ಈ ಈಸಿ ಆಯಿತು ಅಂತ?
ನನಗೆ ಕಷ್ಟ ಆಗ್ತಿದೆ ಅನಿಸ್ತಾ? ಇಲ್ಲ, ಡೆಫಿನೆಟ್ಲಿ ಕಷ್ಟ ಇದೆ. ಯಾಕಂದರೆ ರೊಮ್ಯಾನ್ಸ್ನ ಯಾವ ಥರ ಪೋರ್ಟ್ರೇ ಮಾಡಬೇಕು ಕ್ಯಾರೆಕ್ಟ್ರಲ್ಲಿ ಆ್ಯಂಡ್ ಫಿಲಿಮ್ ತಕ್ಕಂಗೆ ಆ್ಯಂಡ್ ಆಡಿಯನ್ಸಿಗೆ ಹೇಗೆ ಕನ್ವೆ ಮಾಡೋದು. ಸೊ ಇದನ್ನು ನಾವು ಸುಮಾರು ಡಿಸ್ಕಸ್ ಮಾಡಿದ್ವಿ. ನಾನು, ಸಪ್ತಮಿ ಅವರು, ಸಂತೋಷ್ ಅವರು, ನಮ್ಮ ಮೋಹನ್ ಮಾಸ್ಟರ್ ಕೊರಿಯೋಗ್ರಾಫ್ ಮಾಡಿದ್ದು ಎಂಟೈರ್ ಸಾಂಗ್ ಸೀಕ್ವೆನ್ಸ್ನ. ಸೊ ಎಲ್ಲ ಸೀಕ್ವೆನ್ಸಸ್ಸು ಕಂಫರ್ಟಬಲ್ ಆಗಿ ಇರಲಿ ಅಂತ ನಾವು ಪ್ರತಿಯೊಂದನ್ನು ರಿಹರ್ಸ್ ಮಾಡಿಕೊಂಡು ಪರ್ಫಾರ್ಮ್ ಮಾಡಿರೋದು.
ಸರ್, ಇನ್ನೊಂದು ನಿಮಗೆ ಟ್ವಿಟ್ಟರಲ್ಲಿ ನಿನ್ನೆ ಹಾಕಿದ್ವಿ ಕ್ವಶನ್ನು ಆಸ್ ಕೇಳಿ ಅಂತ, ಅದರಲ್ಲಿ ಕೇಳಿರೋದು ನಿಮ್ಮ ಮತ್ತು ಶಿವಣ್ಣನ ಇದರಲ್ಲಿ ಕಾಂಬಿನೇಷನಲ್ಲಿ ಒಂದು ಮಾಸ್ ಸಿನಿಮಾ ಬರುತ್ತೆ.
ಹೌದು ಹೌದು, ಖಂಡಿತ ಅದು. ಯಾಕಂದರೆ ತುಂಬ ಲಾಂಗ್ ಡ್ಯೂ ಅದು. ಒಂದು ತುಂಬ ಒಳ್ಳೆ ಸಬ್ಜೆಕ್ಟ್ ಒಂದು ಹುಡುಕಾಟದಲ್ಲಿದ್ದೀನಿ. ಯಾಕಂದರೆ ನನಗೆ ಶಿವಣ್ಣಂಗೆ ಮಾಡಿದ್ರೆ ಅದು ನೆನಪಲ್ಲಿ ಉಳಿಬೇಕದು. ಅದು ಯಾಕಂದರೆ ಅವ್ರು ಎಲ್ಲ ಪಾತ್ರ ಮಾಡಿಬಿಟ್ಟಿದ್ದಾರೆ, ತುಂಬ ಟಫ್, ಅಷ್ಟು ಈಸಿ ಅಲ್ಲ. ಶಿವಣ್ಣ ಜೊತೆ ಸಿನಿಮಾ ಮಾಡೋದು ಈಸಿ, ಯಾಕಂದರೆ ಶಿವಣ್ಣ ಡೈರೆಕ್ಟರ್ಸ್ ಆ್ಯಕ್ಟರ್, ಬಟ್ ಆ ಸಬ್ಜೆಕ್ಟ್ ಮಾಡೋದಿದೆಯಲ್ಲ ಅದು ತುಂಬ ಕಷ್ಟ. ಸೊ ಅದರ ಒಂದು ಈಗ ಯುವಾಲೇ ಮುಳುಗಿದ್ದೀನಿ ಎರಡು ವರ್ಷದಿಂದ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಆ ಥರದೊಂದು ಥಾಟ್ ತೊಗೊಂಡು ಶಿವಣ್ಣಂಗೆ ಮಾಡಲೇಬೇಕು. ಆ್ಯಂಡ್ ಅದೊಂದು ಬೇರೆ ಥರದ ಸಿನಿಮಾ ಆಗಬೇಕು ಅಂತ ನನಗೆ ಆಸೆ. ಅಂದರೆ ಅದೊಂದು ನೆನಪಲ್ಲಿ ಉಳಿಬೇಕಲ್ಲ. ಈಗ ನಾಳೆ ಅವ್ರದ್ದು ಹಿಟ್ಟು ಸಿ ಅಂದರೆ ಒಂದು ನೆನಪಲ್ಲಿ ಉಳಿಯೋದೊಂದು ಸುಮಾರು ಸಿನಿಮಾಗಳಿದಾವೆ, ಇಪ್ಪತ್ತು ಇಪ್ಪತ್ತೈದು ಸಿನಿಮಾ ಇದಾವೆ. ಸೊ ಆ ಲಿಸ್ಟಲ್ಲಿ ನಂದು ಒಂದು ಸಿನಿಮಾ ಆಗಬೇಕು ಅನ್ನೋದು ನನ್ನ ಆಸೆ. ಸೊ ಅದಕ್ಕೆ ಅದ್ರ ಕಡೆ ಹೆಚ್ಚು ಗಮನ ವಹಿಸ್ತಾ ಇದ್ದೀವಿ. ಸೊ ನೋಡೋಣ ಕತೆ ಹೇಗೆ ಬರುತ್ತೋ ಅದ್ರ ಮೇಲೆ. ಅಂದರೆ ನನಗೆ ಎಕ್ಸೈಟ್ ಆದಾಗ I will definitely go and narrate Shivanna.
Sir ನಾವು ಕಾಯ್ತಾ ಇದೀವಿ sir.
Thank you, thank you.
sir ನಿಮಗೆ ಅವರು ಪೇಜ್ ಹೆಸರು ಹೇಳ್ಬಿಟ್ಟು ಕೇಳು ಅಂದರೆ ಯುವ ದರ್ಬಾರ್ ಅಂತ ಒಂದು ಟ್ವಿಟರ್ ಪೇಜಲ್ಲಿ ಕೇಳಿರೋದು. ಯುವ ರಣಧೀರ ಆ ವಿಕ್ರಮ ಆ ಪ್ರಾಜೆಕ್ಟ್ ಯಾವಾಗ ಬರುತ್ತೆ?
ಯುವ ರಣಧೀರ ಕಂಠೀರವ ನನಗೆ ತುಂಬ ಅಂದರೆ ಪೌರಾಣಿಕ ಸಿನಿಮಾ ಮಾಡಬೇಕು ಅಂತ ನನಗೆ ಸಖತ್ ಇಷ್ಟ.
ಹಾಂ, ಖಂಡಿತ
ಅಂದರೆ ಹಿಂದೆ ನಡೆದಿದ್ದ ಕಥೆನೆಲ್ಲ ಇವಾಗಿನ ಜನ್ರೇಷನ್ಗೆ ಡಿಫ್ರೆಂಟಾಗಿ ಪ್ರೊಜೆಕ್ಟ್ ಮಾಡಿ ಅದನ್ನೆಲ್ಲ ತೋರಿಸ್ಬೇಕು ಅಂತ ಸಖತ್ ಇಷ್ಟ. ಆ್ಯಂಡ್ ಸುಮಾರು ಇಶ್ಯೂಸಿಂದ ಆಮೇಲೆ ಸಿಚುವೇಶನ್ಸಿಂದ ಪ್ರಾಜೆಕ್ಟ್ ಟೇಕ್ ಆಫ್ ಆಗಲಿಲ್ಲ. ಬಟ್ ಆ ಪ್ರಾಜೆಕ್ಟ್ ಅಂತೂ ಖಂಡಿತ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಯಾವಾಗಂತ ನನಗೂ ಗೊತ್ತಿಲ್ಲ. ಬ್ಯಾಕ್ಗ್ರೌಂಡಲ್ಲಿ ಆ ಟೀಮೂ ಕೆಲಸ ಮಾಡ್ತಾನೆ ಇದ್ದಾರೆ. ಡೆಫಿನೆಟ್ಲಿ ಮುಂದೆ ಬರುತ್ತೆ, ಆ ಸಿನಿಮಾ ಬಂದೇ ಬರುತ್ತೆ.
ಸರಿ. Thanks sir. Sir ಯುವ ಅಡ್ಡದಿಂದ ಕೇಳಿರೋ ಪ್ರಶ್ನೆ, ಯುವ ಟು ಸಿನಿಮಾ ಬರುತ್ತಾ?
ಆ್ಯಕ್ಚುಲಿ ಇದ್ರ ಕ್ಲೈಮ್ಯಾಕ್ಸ್ ನೋಡಿದ್ರೆ ಅದಕ್ಕೆ ಸ್ಕೋಪ್ ಇದೆ. ಅಂದರೆ ಇದು ರೌಂಡ್ ಆಫ್ ಆಗೋ ಸಿನಿಮಾ ಅಲ್ಲ, ಒಂದು ಸೋಷಿಯಲ್ ರಿಯಾಲಿಟಿ ಮೇಲೆ ಎಂಡ್ ಮಾಡ್ತೀವಿ. ಬಟ್ ಈ ಕಥೆನ ಜನರ ರಿಯಾಕ್ಷನ್ ಮೇಲೆ ಡಿಸೈಡ್ ಮಾಡಬೇಕು, ಮುಂದೆ ತೊಗೊಂಡು ಹೋಗ್ಬೋದಾ ಅಥವಾ ಇನ್ನೊಂದು ಕತೆ ಜೊತೆ ಬರಬೇಕಾ ಅನ್ನೋದು ಆಫ್ಟರ್ ರಿಲೀಸ್ will decide ಅಂತ.
ಸರ್ ಅದೇ ಪೂರ್ವಕ ಪ್ರಶ್ನೆ ಇನ್ನೊಂದು, ಈ ಯುವ ಸಿನಿಮಾನ ಇವಾಗ ಕಾಂತಾರ ಕೂಡ ಇಲ್ಲಿಗ ಲೋಕಲ್ಗೆ ಅಂತ ಮಾಡಿದ್ದು, ಕರ್ನಾಟಕಕ್ಕಂತ, ದ ತದನಂತರ ಅದು ಪ್ಯಾನ್ ಇಂಡಿಯಾಗೆ ಹೋಗಿದ್ದು, ಇದು ಕೂಡ ಪ್ಯಾನ್ ಇಂಡಿಯಾಗೆ ಹೋಗುತ್ತಾ ಇಲ್ಲಿ ರೆಸ್ಪಾನ್ಸ್ ಮೇಲೆ ಅಂತ?
ಅದು ಹಂಡ್ರೆಡ್ ಪರ್ಸೆಂಟ್ ಹೊಂಬಾಳೆ ಕಾಲು, ಸೊ ಅವ್ರು ತೊಗೋಬೇಕದು. ಸೊ ನಮ್ಮ ಫೋಕಸ್ ಎಲ್ಲವೂ ಕನ್ನಡ ಮೇಲಿದೆ. ಸೊ ನಾವು ಈ ಕ್ಷಣದವರೆಗೂ ಚೆನ್ನೈಯಲ್ಲೂ ಕಾಪಿ ಅಪ್ಲೋಡ್ ಆಗ್ತಿದೆ, ಅಲ್ಲಿ ಅದರ ಸೂಪರ್ವಿಷನ್ ನಡೀತಾ ಇದೆ. ಆ ಕನ್ನಡ ವರ್ಷನ್ ಮೇಲೆ we have strict. ಮಿಕ್ಕಿದ್ದು ದೇವ್ರಿಗೆ ಬಿಟ್ಟಿದ್ದು ಮತ್ತು ಪ್ರೊಡಕ್ಷನ್ ಕಾಲ್, ಅದು ಪ್ರೊಡ್ಯೂಸರ್ಗೆ ಬಿಟ್ಟಿದ್ದು.
ಸರ್ ನಿಮಗೆ ನೆಕ್ಸ್ಟ್ ಯಾವ ನಿರ್ದೇಶಕರ ಜೊತೆ ಮಾಡಬೇಕಂತ ಇದೆ, ಯಾರ ಜೊತೆ ಕಾಂಬಿನೇಷನ್ ಮಾಡಬೇಕಂತ ಇದೆ ನಿಮಗೆ ಪರ್ಸ್ನಲಿ?
ನಾನು ನಿಜವಾಗ್ಲೂ ಎಲ್ಲರ ಜೊತೆನೂ ಕೆಲಸ ಮಾಡ್ಬೇಕಂತ ಆಸೆ ಇದೆ. ಎಷ್ಟು ಜನ ಆಗುತ್ತೆ ಅಷ್ಟು ಜನ ಆದಷ್ಟು ಸಿನಿಮಾ ಮಾಡೋಣ ಅಂತ. ಯಾಕಂದರೆ ಪ್ರತಿಯೊಬ್ಬರು ಡೈರೆಕ್ಟ್ರಿಗೂ ಅವ್ರದ್ದೇ ಆದಂಥ ಸ್ಟೈಲ್ ಇರುತ್ತೆ. ಆ ಸ್ಟೈಲಲ್ಲಿ ನನ್ನನ್ನು ಹೇಗೆ ತೋರಿಸ್ತಾರೆ ಅನ್ನೋದು ನನಗೆ ಸಖತ್ ಕುತೂಹಲ. ಬಟ್ ಸದ್ಯಕ್ಕೆ ನಾನು ಫಸ್ಟ್ ಸಿನಿಮಾ, ಈ ಫಸ್ಟ್ ಸಿನಿಮಾಗಿಂತ ಆಚೆ ಏನು ಯೋಚನೆ ಮಾಡಿಲ್ಲ. ಸೊ ಫಸ್ಟ್ ಸಿನಿಮಾ ಆದಮೇಲೆ ಯಾವ ಟೈಮ್ ಕೂಡ ಬರುತ್ತೆ, ಯಾವ ಡೈರೆಕ್ಟರು, ಅದ್ರ ಜೊತೆ ನೋಡ್ಕೊಂಡು ನಡಿಬೇಕು ಮುಂದೆ.
ಸರ್ ಇದು ಪ್ರೊಡ್ಯೂಸರಿಗೆ ಕೇಳೋ ಪ್ರಶ್ನೆ, ಬಟ್ ನಮಗೆ ಹೊಂಬಾಳೆ ಸಿಗ್ದಲ್ಲೇ ಇರೋದ್ರಿಂದ ಇಬ್ಬರಲ್ಲಿ ಯಾರು ಬೇಕಾದ್ರೂ ಉತ್ತರ ಕೊಡ್ಬೋದು, ಇದು ಬೇರೆ ಸೆಗ್ಮೆಂಟಿಗೆ. ಸರ್ ಬುಕ್ಕಿಂಗ್ ಯಾವತ್ತಿನಿಂದ ಓಪನ್ ಆಗುತ್ತೆ ಅಂತ?
ಪ್ರಾಬ್ಲಿ ಇವತ್ತು ಇಲ್ಲ ನಾಳೆಲ್ಲ ಆಗಬೇಕದು. ಸೊ ಮೋಸ್ಟ್ಲಿ ಆಗತ್ತೆ ಅನ್ಸುತ್ತೆ, ಯಾಕಂದ್ರೆ ನಮಗೆ ನಾವು ಮಂತ್ರಾಲಯ ಮುಗಿಸ್ಕೊಂಡು ಬಂದ್ವಲ್ಲ, ನಮಗೂ ಅವ್ರು ಸಿಕ್ಕಿಲ್ಲ. ಸೊ ಅದರಿಂದ ಪ್ರಾಬ್ಲಿ ವಿತಿನ್ ಟೂ ಡೇಸ್, ಇವತ್ತು ಅಥವಾ ನಾಳೆ ಎಲ್ಲ ಡೇಟ್ ಓಪನ್.
ಸರ್, ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ?
I think ಮುನ್ನೂರೈವತ್ತು ಚಿತ್ರಮಂದಿರಗಳಲ್ಲಿ ಆಗ್ತದೆ.
ಸರ್, ಮಿಡ್ ನೈಟ್ ಶೋಸ್ ಮತ್ತೆ ಇಲ್ಲ ಅರ್ಲಿ ಮಾರ್ನಿಂಗ್?
ಅದೆಲ್ಲವೂ ಅವ್ರ ಕಾಲು, ಯಾಕಂದರೆ ಅದೊಂದು ನಾವು ಯಾಕಂದರೆ ಅವ್ರದ್ದಂತ ಒಂದು ಝೋ ಹೌದು ಹೌದು ಎಲ್ಲರೂ ಕೇಳ್ತಿದ್ದಾರೆ.
ಅಂದರೆ ಫ್ಯಾನ್ಸು ತುಂಬ ಟ್ವಿಟರ್.
ಅದು it's total Hombale ಕಾಲ್, ಅವರ ಟೀಮ್ ಹೇಗೆ ತಗೊಳುತ್ತೋ ಅದ್ರ ಪ್ರಕಾರ ನಾವು ಹೋಗ್ತೀವಿ.
ಸರ್, ಶೋ ಓಪನ್ ಮಾಡ್ತೀರಾ ಇಲ್ವಾ?
I think ಅದು ಇನ್ನೊಂದು ಎರಡು ದಿನದಲ್ಲಿ ಗೊತ್ತಾಗತ್ತಾ ಅಂತ. ರಿಲೀಸ್ಗೆ ಎರಡು ದಿನ ಇರ್ಬೇಕಾದ್ರೆ they are planning
Bookings open ಮಾಡೋ ಟೈಮಲ್ಲಿ ಗೊತ್ತಾಗುತ್ತೆ,
ಸರ್, ಸೆಲೆಬ್ರಿಟಿ ಶೋಸ್ ಏನಾರ
ಇದೆ. ಮೋಸ್ಟ್ಲಿ ರಿಲೀಸ್ ಆಗಿದ್ದು ಶನಿವಾರ, ಅಂದರೆ ಈ ಶನಿವಾರ ಅಥವಾ ಮುಂದಿನ ಸೋಮವಾರ ಇಡೀ ಉದ್ಯಮನ ಆ ಬಿಫೋರ್ ಇಲ್ಲ ರಿಲೀಸ್
ಬಿಫೋರ್ ಇಲ್ಲ ನೆಕ್ಸ್ಟ್ ಇದೆ ರಿಲೀಸ್
ಆಫ್ಟರ್ ರಿಲೀಸ್.
ಆದಮೇಲೆ.
ಫಸ್ಟ್ ಆಡಿಯನ್ಸಿಗೆ?
ಹೌದು ಹೌದು,
ಸರ್, ಇದು ಯಾವ ಥಿಯೇಟ್ರಲ್ಲಿ, ಮೇನ್ ಥಿಯೇಟ್ರಲ್ಲಿ?
ಸಂತೋಷ್ ಥಿಯೇಟರ್.
ಸೆಲೆಬ್ರೇಷನ್ ಎಲ್ಲ ಯಾವ ಥರ ಪ್ಲ್ಯಾನ್ ಮಾಡಿದ್ವಿ?
ಅದು ಅಭಿಮಾನಿಗಳಿಗೆ ಗೊತ್ತು, ಯಾಕಂದ್ರೆ ಅವರು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡ್ತಿದ್ದಾರೆ.
ಅಂದರೆ ನೀವು ಟೀಮ್ ಅವ್ರು ಎಲ್ಲಿಗೆ ಸಂತೋಷಿಗೆ ಫಸ್ಟ್ ಡೇ ಫಸ್ಟ್
ನಾವು ಫಸ್ಟ್ ಡೇ ಸಿನಿಮಾ ಅಲ್ಲೇ ನೋಡ್ತೀವಿ, ಆಮೇಲೆ ವೀರೇಶ್ಗೂ ಹೋಗಬೇಕು ಅಂತಿದ್ದೀವಿ. ಸಂಡೇ ಪ್ರಾಬ್ಲಿ ಒಂದು ಐದಾರು ಚಿತ್ರಮಂದಿರಗಳಿಗೆ ಬೆಂಗಳೂರಲ್ಲಿ ವಿಸಿಟ್ ಮಾಡ್ತೀವಿ. ಸೊ ಮುಂದಿನ ದಿನಗಳಲ್ಲಿ ಆಫ್ಟರ್ ರಿಲೀಸ್ ಮೊದಲನೇ ವಾರದಲ್ಲಿ I think ಒಂದು ಹದಿನೈದು ಜಿಲ್ಲೆ ವಿಸಿ ವಿಸಿಟ್ ಮಾಡ್ತೀವಿ. ಸೊ ಆ ಪ್ಲ್ಯಾನ್ಸ್ ಎಲ್ಲ ನಡೀತಾ ಇದೆ.
ಸೊ ಯಾತ್ರೆ ಹೋಗೋಕ್ಕೆ?
ಹೌದು, ಒಂದು ಎಲ್ಲರನ್ನೂ ಹೋಗಿ ಒಂದು ಕೃತಜ್ಞತೆ ಹೇಳಬೇಕು ಆ ಪ್ರೀತಿ ವಿಶ್ವಾಸಕ್ಕೆ, ಮತ್ತು ಎಲ್ಲರ ಆಶೀರ್ವಾದ ತಗೋಬೇಕು ಎಲ್ಲ ಭಾಗಕ್ಕೂ ಹೋಗಿ. ಸೊ ಯುವರಾಜ್ ಫಸ್ಟ್ ಫಿಲಮ್ ಆಗಿರೋದ್ರಿಂದ ಅವರು ಎಲ್ಲ ಕಡೆ ಹೋಗಿ ಜನರ ಆಶೀರ್ವಾದ ತಗೋಬೇಕು ಅಂತ ಅವ್ರ ಮನಸ್ಸಲ್ಲೂ ಇದೆ. ಪ್ರಾಬ್ಲಿ ಅದೊಂದು ಹೋಗಬೇಕು ಅಂತ ಅನ್ಸುತ್ತೆ ನಾವು.
ಇಲ್ಲ, ಐದೇ ಚೀಟಿ ಇದ್ದಾವೆ. ಐದು ಚೀಟಿಯಲ್ಲಿ ಒಂದೊಂದೇ ಮೂವಿ ನೇಮ್ ಇದೆ. ಆ ಮೂವಿ ನೇಮು ಒಂದು ಕ್ಲೂ ಕೊಡೋದಾದರೆ, ಇಲ್ಲ ಸಂತೋಷ್ ಆನಂದರಾಮ್ ಸರ್ದು ಮೂವಿ ನೇಮ್ ಇರುತ್ತೆ, ಇಲ್ಲಾಂದರೆ ದೊಡ್ಡ ಮನೆ ಮೂವಿ ನೇಮ್ ಇರುತ್ತೆ. ಅದನ್ನು ಒಬ್ಬರು ತೆಗಿಬೇಕು, ಅದನ್ನು ಹೇಳ್ಬಾರ್ದು, ಹಂಗೇನೆ ಒಂದು ಆ್ಯಕ್ಟಿಂಗ್ ಮಾಡಿ ಇಲ್ಲ ಒಂದು ಸನ್ನೆ ಮಾಡಿ ತೋರಿಸ್ಬೇಕು.
ಹ್ಞೂ ಹ್ಞೂ
ಅದನ್ನು ಆಪೋಸಿಟಲ್ಲಿ ಕಂಡುಹಿಡಿಬೇಕು ಸರ್. ಫಸ್ಟು ನಾನು ನಿಮಗೆ ಕೊಡ್ತೀನಿ.
ಓ
ಓ ಹೋ ಹೋ ಹೋ
ಇದೊಂದಿಷ್ಟು ಕ್ಲೋಸಪ್ ಇದೆ.
ಅಪ್ಪು ಕಾಲಲ್ಲಿ ಹಿಡಿದ ತಕ್ಷಣ ಗೊತ್ತಾಯ್ತು ಸರ್. ಸೂಪರ್.
ಓಮ್, ಎಷ್ಟು ಚೀಟಿ ಇಟ್ಟಿದ್ದೀರಾ ರೀ?
ಸರ್, ಇಲ್ಲ
ಯುವ ಯುವನೇನ ನಮ್ಮ ಸಿನಿಮಾನ ಇಟ್ಟಿದ್ದೀರಾ?
ಸರ್, ಬೇಗ ಆಗಲಿ ಅಂತ ಕ್ಲೂ ಒಂದು ಕೊಟ್ಬಿಟ್ಟೆ.
ಹ್ಞೂ, ಇದು ಸುಮಾರು ವಿಷಯ ಅದ ಇದೆ. ಹೆಂಗೆ ಹೆಂಗೆ ಸರ್ ಈ ಸಿನಿಮಾನ?
ಒಂದು ನಿಮಿಷ ಯೋಚನೆ ಮಾಡಿದೆ, ಯೋಚನೆ ಮಾಡೋದೆಲ್ಲ ಹಾಕ್ಬೇಡಿ. ಈ ಸಿನಿಮಾ ಬಂದರೆ ಎಷ್ಟು ವಿಷಯ ಬರುತ್ತೆ ಅಂದರೆ
ಸರ್, ಸಿಂಬಲ್ ಏನಾದ್ರು ಇದ್ರೆ ತೋರಿಸ್ಬೋದು ಹೋಗ್ಲಿ.
ಕಷ್ಟನಾ?
ಕಷ್ಟ ಅಲ್ಲ ಸರ್, ತುಂಬ ಈಸಿ. ಅದೇ ಪ್ರಾಬ್ಲಮ್ಮು, ತುಂಬ ಈಸಿ, ಸೂಪರ್ ಸಿನಿಮಾ.
ಯಾರ್ದು?
ಯಾರ್ದು ಅದೇ ಹೇಳ್ಬೋದಾ?
ಸರ್ ಇಲ್ಲ ಸರ್, ನನಗೂ ಗೊತ್ತಿಲ್ಲ ಯಾವ್ದು ಬಂದಿದೆ ಅಂತ.
ಹಾಂ ಅಲ್ವಾ?
ಜಾಕಿ.
ಅಷ್ಟೆ.
ಯಾಕಂದ್ರೆ ನಾನು ಬೇರೆ ಅನ್ಕೊಂಡಿದ್ದೆ
ನಾನೇನೋ ಹಾಂ
ಆ ಥರ ಟ್ವಿಸ್ಟ
ಸ್ಟೆಪ್ಪೇ ತೋರಿಸ್ಬೇಕಾಯ್ತು, ಇನ್ನೇನು ತೋರ್ಸೋದು ಅಂತ. ಏನು ಸರ್ ಏನೋ ತಿರುಗಿಸ್ತಾ ಇದ್ದೀರಾ?
ಅದು ಹೆಂಗೆ ಬಿಟ್ಟರೆ ಹೆಂಗೆ ತಿರುಗ್ತಾ ಇರುತ್ತೆ, ಹಿಂಗೆ ತಿರುಗ್ತಾ ಇರುತ್ತೆ.
ರಾಜ್ಕುಮಾರ. ಟಿಂಗ್ ಟಿಂಗ್ ಟಿಂಗ್.
ಸರ್, ನೋಡ್ಕೊಂಬಿಟ್ರು
ನಾನು ದೇವರಣ್ಣ ನೋಡಿಲ್ಲ,
ಕತೆ ಇದು ಸೂಪರ್ ಸಿನಿಮಾ ಇದು, ನನ್ಗೆ ಸಖತ್ ಇಷ್ಟ. ಹ್ಞೂ ಚೆನ್ನಾಗಿ ಹೇಳ್ಬೇಕಲ್ಲ ಇದನ್ನ. ಏನು ಸರ್ ಎಲ್ಲ ಸಕ್ಕತ್ತಾಗಿರೋದೇ ನನಗೆ ಸಿಗ್ತಾ ಇದೆ. ಡ್ಯಾನ್ಸೇ ತೋರಿಸ್ಬೇಕು ಇನ್ನೇನು.
ತೋರಿಸಿ. ಪಂಚೆ ಪಂಚಾಯತ್ ಇಟ್ಕೊಂಡ್ರ ಯಾವ್ದು ಪಂಚೆ?
ಈ ಸಾಂಗ್ ಹಾಕಿದ್ರೆ ಪ್ರತಿಯೊಬ್ರು ಕುಣಿದಾಡ್ಬಿಡ್ತಾರೆ sir.
Colour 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 colour.
Colour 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 exactly.
ಆ
ಸರ್. ಸಾಂಗ್ ಅಲ್ಲ ಅದು, ನೇಮು
ಸ್ವಸ್ತಿಕ್.
Pitch ಹಾ ಸ್ವಸ್ತಿಕ್ ಪಿಕ್ಚರ್ ಹಾಡೆಸ್ತಾರೆ ಇನ್ನೇನು.
ಆ ರೀ ಆಡ ಹೆಸರು ಹೇಳಿದ್ಮೇಲೆ ಸಿನಿಮಾ ಅವತ್ತಲ್ವೇನ್ರಿ? ಲಾಸ್ಟ್ ನನಗೆ ಇಟ್ಟಿದ್ದೀರಾ
ಲಾಸ್ಟ್
ಹ್ಮ್
ಏನಪ್ಪ?
ಗೊತ್ತಿಲ್ಲ ಸರ್ ಅದು ಯಾವ್ದು ಬಂದಿದೆ ಅಂತ.
ಓ ಇದು ಕಷ್ಟ ಇದು.
ರಾಮಾಚಾರಿ
Yes,
Correct sir.
ಚೆನ್ನಾಗಿತ್ತು, ಸೂಪರ್, ಖುಷಿ ಆಯ್ತು.
ಸರ್ ಖುಷಿ ಆಯ್ತು ಸರ್ ನಿಮ್ಮ ಜೊತೆ ಮಾತಾಡಿ.
Thank you, thank you so
thank you
interview ಕೊಟ್ಟಿದ್ದಕ್ಕೆ ತುಂಬ thanks.
much, thank you.
thank you thank you brother, thank.
Thank you sir. Ashwin madam silver play button, golden play button Yuva
Super, ಆದಷ್ಟು ಬೇಗ ಆಗಲಿ.
Thank you sir.